ಹಾಯ್ ಫ್ರೆಂಡ್ಸ್, ಇವತ್ತು ಮೃದುವಾದ ರವೆ ರೊಟ್ಟಿ ಹೇಗೆ ಮಾಡೋದು ನೋಡೋಣ ಬನ್ನಿ. ನಾನಿಲ್ಲಿ ಒಂದು ಲೋಟ ಚಿರೋಟಿ ರವೆ ಅಂದರೆ ಸಣ್ಣ ರವೆ ತಗೊಂಡಿದ್ದೀನಿ. ಸೊ ಇದನ್ನು ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಇದನ್ನು ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಗ ಯಾವುದೇ ರೀತಿ ಗಂಟು ಇಲ್ದಿರೋ ಥರ ಈ ಥರ ಮಿಕ್ಸ್ ಮಾಡ್ಕೋಬೇಕು. ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಳ್ಳಿ. ಸೊ ನೋಡಿ, ಈಗ ರೊಟ್ಟಿ ಥರ ರೊಟ್ಟಿ ಅದಕ್ಕೆ ನೀಟಾಗಿ ಬಂದಿದೆ. ಫಿಫ್ಟಿ ಮಿನಿಟ್ಸು ಹಾಗೆ ಬಿಡೋಣ. ಅಷ್ಟರಲ್ಲಿ ನಾವು ಚಟ್ನಿ ರೆಡಿ ಮಾಡ್ಕೊಬರೋಣ. ಎರಡು ಒಣಮೆಣ್ಸಿನ್ಕಾಯಿ, ಒಂದು ಗೆಡ್ಡೆ ಬೆಳ್ಳುಳ್ಳಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಹುರ್ಗಡ್ಲೆ ಮತ್ತು ಕಾಯಿ ತುರಿ, ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ನೀರು ಹಾಕ್ಕೊಂಡ್ರೆ ಚಟ್ನಿ ರೆಡಿ. ಆವಾಗಲೇ ಕಲಸಿಟ್ಟಿದ್ದ ರವೆಗೆ ಒಂದು ಕ್ಯಾರೆಟು ಸಣ್ಣದಾಗಿ ಹಚ್ಕೊಂಡಿರುವಂಥದ್ದು, ಮತ್ತು ಎರಡು ಹಸಿಮೆಣ್ಸಿನ್ಕಾಯಿ, ಒಂದು ಸಣ್ಣದಾಗಿ ಹಚ್ಕೊಂಡಿರುವಂತಹ ಈರುಳ್ಳಿ ಮತ್ತು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿ ಎಲ್ಲನೂ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಮಿಕ್ಸ್ ಮಾಡ್ಕೊಳ್ಳಿ. ನೀಟಾಗಿ ಮಿಕ್ಸ್ ಮಾಡಿಕೊಂಡು ಕಾದಿರುವ ಹಂಚಿಗೆ ಈಗ ನಾವು ರೊಟ್ಟಿ ಹಾಕೋಣ. ನೋಡಿ, ಈ ಥರ ಸ್ವಲ್ಪ ನೀರು ಹಾಕೋಬೇಕು. ನೋಡಿ, ಈ ಥರ ನಿಮಗೆ ಯಾವ ಥರ ಶೇಪ್ ಬೇಕೋ ಆ ಥರ, ಅಂದರೆ ರೌಂಡ್ ಶೇಪೇ, ರೌಂಡ್ ಶೇಪ್ ನೀಟಾಗಿ ರೌಂಡ್ ಶೇಪೇ ಹಾಕೋಬೇಕು. ಈಗ ನೀಟಾಗಿ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಬರ್ತಾ ಇರಬೇಕು. ತೆಳುವಾಗಿ, ನಿಮಗೆ ತೆಳು ಬೇಕು ಅಂದರೆ ತೆಳು ಬೇಕಾಗಿ ತಟ್ಕೊಳ್ಳಿ, ಇಲ್ಲ ಮಂದ ಬೇಕು ಅಂದರೆ ಮಂದ. ಅಂದರೆ ರೊಟ್ಟಿ ತೆಳುವಾಗಿದ್ರೇ ಚೆನ್ನಾಗಿರುತ್ತೆ ಅಲ್ವಾ. ಸೊ ಈಗ ಸ್ವಲ್ಪ ಎಣ್ಣೆ ಹಾಕೋಣ ಸುತ್ತ. ಈಗ ಆ ಕಡೆ ಸೈಡನ್ನು ಬೇಯಿಸ್ಕೊಳ್ಳೋಣ. ನೀಟಾಗಿ ಬೆಂದಿದೆ ನೋಡಿ, ಇಲ್ಲಿ ಎಷ್ಟು ಚೆನ್ನಾಗಿ ಬೆಂದಿದೆ. ಸೊ ಈಗ ಎರಡು ಕಡೆ ಬೆಂದಿದೆ ನೋಡಿ, ಎಷ್ಟು ತೆಳುವಾಗಿ ರೌಂಡಾಗಿ ರೌಂಡ್ ಶೇಪೇ ಬಂದಿದೆ ನೋಡಿ. ಇನ್ನೊಂದು ಹಾಕಿ ತೋರಿಸ್ತೀನಿ ನೋಡಿ, ಅದೇ ಥರ ನೋಡಿ. ಸ್ವಲ್ಪನೇ ಹಿಟ್ಟು ತಗೊಂಡು ಈ ಥರ ರೌಂಡ್ ಶೇಪು ಬಳಿಬೇಕು. ಇದನ್ನು ಬಟರ್ ಪೇಪರ್ ಅದರಲ್ಲೂ ಯೂಸ್ ಮಾಡ್ತಾರೆ, ಅದನ್ನು ಹಾಕೋ ಬಟರ್ ಪೇಪರಲ್ಲೂ ತಟ್ಬಿಟ್ಟು ಅದನ್ನು ತವಾಗೆ ಹಾಕ್ತಾರೆ, ಇಲ್ಲ ಕಾಟನ್ ಬಟ್ಟೆಯಲ್ಲೂ ಕೂಡ ಯೂಸ್ ಮಾಡ್ತಾರೆ. ಸೊ ನಾನು ಡೈರೆಕ್ಟು ತವಾದಲ್ಲೇ ರೊಟ್ಟಿ ಹಾಕಿದ್ದೀನಿ ನೋಡಿ. ಇದಕ್ಕೂ ಸ್ವಲ್ಪ ಎಣ್ಣೆ ಹಾಕಿ ಸೊ ಇನ್ನೊಂದು ಕಡೆಯೂ ಬೇಯಿಸ್ಕೊಬಿಟ್ರೆ ಬಿಸಿ ಬಿಸಿಯಾದ ರವೆ ರೊಟ್ಟಿ ರೆಡಿ.
ನೀವು ಒಂದು ಸಲ ಇದೇ ಥರ ನಿಮ್ಮನೇಲೂ ಟ್ರೈ ಮಾಡಿ, ತುಂಬ ಅಂದರೆ ತುಂಬಾ ಚೆನ್ನಾಗಿ ಬರುತ್ತೆ. ನನ್ನ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡಿ ಆ್ಯಂಡ್ ಮರೆಯದೆ ಸಬ್ಸ್ಕ್ರೈಬ್ ಮಾಡಿ. ಬಾಯ್.